ಹೇಳಿ ಸರ್.
ಕಳೆದ ಮೂವತ್ತು ಮೂವತ್ತೈದು ವರ್ಷಗಳಿಂದ ಮಾದಿಗ ಸಮುದಾಯಕ್ಕೆ ಆಗಿರುವ ಅನ್ಯಾಯವನ್ನು ಸರಿಪಡಿಸಬೇಕು, ಒಳ ಮೀಸಲಾತಿ ಆಗಬೇಕು ಅಂತೇಳಿ ಆಗ್ರಹಿಸಿ ನಾವು ಚಳವಳಿ ಹೋರಾಟವನ್ನು ಮಾಡ್ಕೊಂಡ್ಬಂದಿದ್ದೀವಿ. ಸುಪ್ರೀಂ ಕೋರ್ಟು ಕಳೆದ ವರ್ಷ ಆಗಸ್ಟ್ ಒಂದನೇ ತಾರೀಕು ಒಳ ಮೀಸಲಾತಿ ಮಾಡ್ಬೋದು ಎಂಬ ಆದೇಶ ಹೊರ ಬಂದ ನಂತರ ಕರ್ನಾಟಕ ಸರ್ಕಾರ, ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾದಂಥ ಶ್ರೀಮಾನ್ ಸಿದ್ದರಾಮಯ್ಯನವರು ಈಗ ಒಳ ಮೀಸಲಾತಿಯನ್ನು ಜಾರಿ ತರಲಿಕ್ಕಾಗಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಆಯೋಗವನ್ನು ರಚನೆ ಮಾಡಿ ರಾಜ್ಯದ ಪ್ರತಿಯೊಬ್ಬ ಪರಿಶಿಷ್ಟ ಜಾತಿಯ ಜನಸಂಖ್ಯೆ ಮತ್ತು ಹಿಂದುಳುವಿಕೆ ಅವರ ಪೂರ್ಣ ಮಾಹಿತಿಯನ್ನು ಪಡೆಯುವಂಥ ಸಮೀಕ್ಷೆ ಕಾರ್ಯ ನಡೀತಾ ಇದೆ. ಈ ಕಾರ್ಯದಲ್ಲಿ ಸಕ್ರಿಯವಾಗಿ ಮಾದಿಗ ಸಮುದಾಯ ತೊಡಗಬೇಕು. ಒಂದು ಮಗುನೂ ಕೂಡ ಹೊರಗುಳಿಬಾರ್ದು, ಒಂದು ಕುಟುಂಬನೂ ಕೂಡ ಹೊರಗುಳಿಬಾರ್ದು, ಎಲ್ಲರನ್ನೂ ಕೂಡ ಆ ಒಂದು ಮಾಹಿತಿ ಕೊಡುವಂಥ ಸಮೀಕ್ಷೆಯಲ್ಲಿ ಭಾಗವಹಿಸುವಂಥ ಕೆಲಸವನ್ನು ನಮ್ಮ ಸಂಘಟಕರು ಮತ್ತು ನೌಕರರು, ವಿದ್ಯಾವಂತರು, ಯುವಕರು ಮಾಡಬೇಕು ಅಂತೇಳಿ ಅವರಿಲ್ಲಿ ಅರಿವು ಮೂಡಿಸ್ಲಿಕ್ಕೋಸ್ಕರ ನಾವು ಇಲ್ಲಿ ಬಂದಿದ್ದೇವೆ. ಅದರಿಂದ ಈಗೇನು ಇಪ್ಪತ್ತೆಂಟನೇ ತಾರೀಕಿನೊಳಗಾಗಿ ಈ ಸಮೀಕ್ಷೆ ಕಾರ್ಯ ಮುಗಿಯುತ್ತೆ. ನಂತರ ಜೂನ್ ಕೊನೆಯಲ್ಲಿ ಒಳ ಮೀಸಲಾತಿ ಜಾರಿಗೆ ಬರುತ್ತೆ. ನೀವು ಬಹುದಿನಗಳಿಂದ ನೀವೇನು ಹೋರಾಟ ಮಾಡಿರ್ಕೊಂಡು ಬಂದಿದ್ರೋ ಅದರ ಫಲ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಮಗೆ ನೀಡುತ್ತಾರೆ ಎಂಬತಕ್ಕಂಥ ವಿಶ್ವಾಸ ನಮಗಿದೆ.
ಸರ್, ಸಾಕಷ್ಟು ಕಡೆ ಸಮೀಕ್ಷೆಗೆ ಹೋದ ಸಂದರ್ಭದಲ್ಲಿ ಸರ್ವರ್ ಸಮಸ್ಯೆ ಎದುರಾಯ್ತಾ ಇದೆ. ಇದ್ರ ಬಗ್ಗೆ ಸರ್ಕಾರದ ಜೊತೆ ನೀವು ಏನು ಹೇಳ್ತೀರಿ?
ಈಗ ನೆಟ್ವರ್ಕ್ ಇಲ್ಲ, ಸರ್ವರ್ ಸಮಸ್ಯೆ, ಅದನ್ನೆಲ್ಲ ಎಷ್ಟು ಸಾಧ್ಯನೋ ಸರ್ವರ್ ಸಮಸ್ಯೆನ ನಿವಾರಣೆ ಮಾಡಿದರೆ ನೆಟ್ವರ್ಕ್ ಇತ್ತು ಅಂತಂದರೆ ಅಲ್ಲಿ ಖಂಡಿತ ಸರ್ವೆ ಕಾರ್ಯ ಆಗುತ್ತೆ.